ಜನಪ್ರತಿನಿಧಿಗಳನ್ನು, ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳನ್ನು ನಾನು ಸ್ವಾಗತಿಸುತ್ತಾ ಈ ಒಂದು ವೇದಿಕೆಯನ್ನು ಉದ್ದೇಶಿಸಿ ಕೆಪಿಸಿಸಿ ವಕ್ತಾರರಾದಂಥ ಡಿ ಬಸವರಾಜ್ ಅವರು ಮಾತಾಡಬೇಕು.
ಸರ್ ನಮಸ್ಕಾರ. ಎಸ್ ಸಿ ಕಚೇರಿ ಮುಂಭಾಗದಲ್ಲಿ ತಾವು ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಸರ್, ಇದಕ್ಕೆ ತಾವು ಏನು ಹೇಳ್ತೀರಿ? ಜನಗಳು ಏನು?
ಈ ರಾಜ್ಯದ ಜನತೆಗಳಿಗೆ ಏನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿದರೆ, ಈ ರಾಜ್ಯದ ಕಂಡು ಕರೆಯದಂಥ ಮುಖ್ಯಮಂತ್ರಿಗಳು ದೀನ ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗಗಳ ವಿಶೇಷವಾಗಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಯ್ಕೆ ಆಗಿರುವುದು ಭಾಳ ಇಡೀ ರಾಜ್ಯದ ಜನತೆಗಳಿಗೆ ಒಂದು ಒಳ್ಳೆಯ ಒಂದು ಅವಕಾಶ. ಈ ನಿಟ್ಟಿನಲ್ಲಿ BJPಯ ಒಂದು ಕುತಂತ್ರದಿಂದ, BJPಯ ಏನು ಧೋರಣೆ ಇದೆ, ಹಿಂಬಾಗಿಲಿನಿಂದ ಅಧಿಕಾರ ಚುಕ್ಕಾಣಿ ಹಿಡಿಯಲಿಕ್ಕೆ ಏನು ಪ್ರಯತ್ನ ಮಾಡ್ತಾಯಿದ್ದಾರೋ ಈ ಒಂದು ಪ್ರಯತ್ನದಲ್ಲಿ ಅವರು ಸಫಲರಾಗಿದ್ದಾರೆ. ಯಾಕಂತ ಹೇಳಿದರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು 40 ವರ್ಷದ ಒಂದು ರಾಜಕೀಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಡೇ ಒನ್ರಿಂದ ಯಾವಾಗ ಮುಖ್ಯಮಂತ್ರಿ ಆದರೂ ಆವಾಗಿಂದ ಸಹ ಅವರ ಮೇಲೆ ಒಂದಲ್ಲ ಒಂದು ಒಂದಲ್ಲ ಒಂದು ಕಲಂಕವನ್ನು ಮಾಡ್ತಾ ಇದ್ದಾರೆ. ಈ BJPಯ ಏನು 40% ಸರ್ಕಾರ ಆಗಿರ್ಬೋದು, ಕೋವಿಡ್ನಲ್ಲಿ ಸುಮಾರು 7,000 ಕೋಟಿ ಅವ್ಯವಹಾರ ಆಗಿರ್ಬೋದು, ಹಾಗೂ JDSನ ಪ್ರಭಾವಿ ನಾಯಕರುಗಳ ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ, HD ರೇವಣ್ಣನವರ ಒಂದು ಕುಟುಂಬ ರಾಜಕಾರಣ ಇದೆ. ಅವರು ಮರೆಮಾಚಲಿಕ್ಕೆ ಈ ಒಂದು ಷಡ್ಯಂತ್ರವನ್ನು BJPಯ ಅವರ ಒಂದು ಭ್ರಷ್ಟ ಆಡಳಿತವನ್ನು ಮುಚ್ಚಿಡಲಿಕ್ಕೆ ಇದು ಒಂದು ಷಡ್ಯಂತ್ರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನ್ಯಾಯಾಲಯ ಅವರಿಗೆ ಲೋಕಾಯುಕ್ತ ತನಿಖೆ ಮಾಡಲಿ ಅಂತ ಆದೇಶ ಕೊಟ್ಟಿದ್ದಾರೆ ಸರ್.
ಈ ದೇಶದ ಸಂವಿಧಾನವನ್ನು ನಾವು ಪಾಲಿಸಲೇಬೇಕು. ಈ ಹೈಕೋರ್ಟಿನ ತೀರ್ಪನ್ನು ಏನು ಕೊಟ್ಟಿದ್ದಾರೆ, ಅದಕ್ಕೆ ನಾವು ಸುಪ್ರೀಂ ಕೋರ್ಟ್ ಹೋಗಿ ನಾವು ಈ ಕಾನೂನು ಹೋರಾಟವನ್ನು ಮಾಡಲಿಕ್ಕೆ ನಾವು ಬಯಸ್ತಾ ಇದ್ದೇವೆ.
Thanks sir. ನಮಸ್ಕಾರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಷಡ್ಯಂತ್ರ ಮಾಡಿ ಅವರಿಗೆ ಆಯ್ತಲ್ಲ ಕೆಳಗಿಳಿಸೋಕ್ಕೆ ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ ವಿರೋಧಿಗಳು ಅಂತ ಅಂದು ಇಲ್ಲಿ ಒಂದು ಮೌನ ಪ್ರತಿಭಟನೆ ಧರಣಿಯನ್ನು ತಾವು ಮಾಡ್ತಾ ಇದ್ದೀರಿ ಸರ್. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಕಳಂಕರಹಿತ ಮುಖ್ಯಮಂತ್ರಿ ಅಂದರೆ ರಾಜಕೀಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು. ಯಾಕಂದರೆ ನಾವು ಭಾಳಷ್ಟು ಜನ ಮುಖ್ಯಮಂತ್ರಿಗಳು ನೋಡಿದ್ದೀವಿ, ರಾಜಕೀಯದಲ್ಲಿ ಇದ್ದವ್ರು ನೋಡಿದ್ದೀವಿ. 40 ವರ್ಷದ ಇತಿಹಾಸದಲ್ಲಿ ಅವರು ಒಂದು ಕಪ್ಪು ಚುಕ್ಕೆ ಇಲ್ಲ ಅವರ ಒಂದು ರಾಜಕೀಯ ಜೀವನದಲ್ಲಿ. ಅಂಥವ್ರಿಗೆ ಯಾವುದೋ ಒಂದು ಬಿದ್ದೋಗಿರೋ ಕೇಸ್, ಅದೇನು ಅದಕ್ಕೆ ಉಸೆ ಇದೇ ಇಲ್ಲ, ದಮ್ಮೇ ಇಲ್ಲ ಅಂಥ ಕೇಸನ್ನು ರಾಜ್ಯಪಾಲರು ಅದನ್ನು ಒಂದು ದುರ್ಬಳಕೆ, BJPಯವರ ಒಂದು ಇದಕ್ಕೆ ದುರ್ಬಳಕೆ ಮಾಡ್ಕೊಂಡು ಅನುಮತಿ ಕೊಟ್ಟು ಇವತ್ತು ಒಂದು ಸರಿ ಇದನ್ನು ತನಿಖೆ ಮಾಡಲಿಕ್ಕೆ ಆದೇಶ ನಮ್ಮ ಕೋರ್ಟಿಂದ ಆಗಿದೆ. ಕೋರ್ಟ್ ತೀರ್ಪಿಗೆ ನಾವೆಲ್ಲ ಗೌರವ ಕೊಟ್ಟೇ ಕೊಡ್ತೀವಿ. ತನಿಖೆಯಲ್ಲಿ ಅವರು ಅಪರಾಧಿಗಳಲ್ಲ ಅಂತ ಒಂದು ಇದರಲ್ಲಿ ಅವರು ಹೊರಗೆ ಬರ್ತಾರೆ ಅಂತ ನಮ್ಮೆಲ್ಲರ ಆಸೆ. ನಾವು ಇದನ್ನು ಪಕ್ಷಾತೀತವಾಗಿ, ನಾನು ಈಡಿಗ ಸಮಾಜದ ಒಬ್ಬ ಕಾರ್ಯದರ್ಶಿಯಾಗಿ ಸಂಪೂರ್ಣ ಬೆಂಬಲ ಮಾನ್ಯ ಸಿದ್ದರಾಮಯ್ಯವರು ಕೊಡ್ತಾ ಇದ್ದೀವಿ. ಅವರು ಕಳಂಕರಹಿತರಾಗಿ ಹೊರಗೆ ಬರೋದರಲ್ಲಿ ಯಾವುದೇ ಸಂದೇಶ ಇಲ್ಲ. ಅವ್ರ ಪರವಾಗಿ ನಾವು ಯಾವುದೇ ಹೋರಾಟಕ್ಕೂ ಸಿದ್ಧ. ಇವತ್ತು ಅವ್ರ ಕರೆ ಎಲ್ಲ ನಮ್ಮ ಅಹಿಂದ ಕರೆ ಕೊಟ್ಟಿರೋದಕ್ಕೆ ನಾವು ನಮ್ಮ ಸಮಾಜದ ವತಿಯಿಂದನೂ ಬಂದು ಭಾಗವಹಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಅವ್ರು ಇಳಿಸಿದ್ದೇ ಆದರೆ, ಅವ್ರ ವಿರುದ್ಧ ಸುಳ್ಳು ಆಪಾದನೆ ಹೊರಿಸಿದ್ದೇ ಆದರೆ, ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡಲಿಕ್ಕೆ ನಾವೆಲ್ಲ ರೆಡಿ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀವಿ.
Thanks.